ನೀವು ಕಾಂಟ್ರಾಕ್ಟ್ ಮಾಡಂಗಿದ್ರೆ ಮಾತ್ರ ಜಲ್ದಿ ಜಲ್ದಿ ಕೆಲಸಗಳು ಆಗ್ಬೇಕು. ಜಲ್ದಿ ಏನ್ ತ್ಯಾಮಗೊಂಡ್ಲು ರೋಡ್ ಇವ್ರು ಮಾಡ್ಸಿದ್ರ? ನಾನ್ ಮಾಡ್ಸಿದಿತ್ತು. ಗೊಲ್ಲಹಳ್ಳಿ ರೋಡ್ ಇವ್ರು ಮಾಡ್ಸಿದ್ರ? ನಾನ್ ಮಾಡ್ಸಿದಿತ್ತು.
ಅದ್ಯಾವುದು ತ್ಯಾಮಗೊಂಡ್ಲು ರಸ್ತೆ ನಾನೇ ಕಾಂಟ್ರಾಕ್ಟ್ ಮಾಡ್ತಾ ಇದ್ದೀನಿ. ಶ್ರೀನಿವಾಸ ಮೂರ್ತಿ ಅವ್ರಿಗೆ ನಾನು ಬಹಳ ವಿನಮ್ರವಾಗಿ ವಿನಂತಿಯನ್ನು ಮಾಡ್ತೀನಿ. ಸೊಂಡೆಕೊಪ್ಪ ರಸ್ತೆನಾಗಲಿ, ಟೌನಲ್ಲಿ ನಡೀತಾ ಇರೋಂಥ ರಸ್ತೆನಾಗಲಿ, ಗೊಲ್ಲಹಳ್ಳಿ ರಸ್ತೆನಾಗಲಿ, ಅಗಲಕುಪ್ಪೆ ರಸ್ತೆನಾಗಲಿ, ನೀವು ಯಾವ ರಸ್ತೆನ ನಾನು ಕಾಂಟ್ರಾಕ್ಟ್ ಮಾಡ್ತಾ ಇದ್ದೀನಿ ಅಂತ ನಿಮ್ಮ ಹತ್ರ ಪುರಾವೆ ಇದ್ದಿ ಅಥವಾ ನಿಮ್ಮ ಮನ್ಸಿಗೆ ಅನ್ಸಿದ್ರೆ, ನಾನು ನೀವು ಬಂದು ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಹತ್ರ ಪವರ್ ಪವರ್ಫುಲ್ ದೇವರು ನಾವು ನೀವೆಲ್ಲ ಅಂತ ನಂಬ್ತಕ್ಕಂಥವ್ರು. ಈ ರಸ್ತೆಗಳನ್ನ ತಾವೇನು ರಸ್ತೆಗಳನ್ನ ಹೇಳಿದಿರಾ, ಪ್ರೆಸ್ ಮೀಟ್ ಮಾಡಿ ಸುಮಾರು ಎರಡು ತಿಂಗಳು ಮೂರು ತಿಂಗಳ ಹಿಂದೆ, ಆ ರಸ್ತೆನ ನೀವು ಎಮ್ ಎಲ್ ಅವರು ಕಾಂಟ್ರಾಕ್ಟ್ ಮಾಡ್ತಾವ್ರೆ, ಅದರಿಂದ ದುಡ್ಡು ಮಾಡ್ತಾವ್ರೆ, ಅವರೇ ಕಾಂಟ್ರಾಕ್ಟ್ ಮಾಡ್ತಾ ಇರೋದು ಅಂತ ಬಂದು ಪ್ರಮಾಣ ಮಾಡಲಿ. ನಾನು ಅವ್ರು ಹೇಳಿರ್ತಕ್ಕಂಥ ಯಾವ ರಸ್ತೆನೂ ನಾನಿಲ್ಲಿ ಗುತ್ತಿಗೆ ಮಾಡ್ತಾ ಇಲ್ಲ, ನನ್ನ ಕಾಂಟ್ರಾಕ್ಟರ್ ನಾನು ಮಾಡ್ತಾ ಇಲ್ಲ, ನನ್ನ ಕಡೆಯವರು ಮಾಡ್ತಾ ಇಲ್ಲ. ಈ ರಸ್ತೆಯನ್ನ ಅಭಿವೃದ್ಧಿ ಮಾಡ್ತಾ ಇರ್ತಕ್ಕಂಥವ್ರು ಯಾರು ಕಾಂಟ್ರಾಕ್ಟರ್, ಯಾರು ಕೆಲಸ ಮಾಡ್ತಾವ್ರೆ ಅಂತ ಹೇಳಿ ಕಾಂಟ್ರಾಕ್ಟರ್ ಸಮೇತ ಕಾಂಟ್ರಾಕ್ಟರ್ನು ಬಂದು ಕೆಲಸ ಮಾಡ್ತಾ ಇರೋರು ನಾವೇ. ಇದರಲ್ಲಿ ಎಮ್ ಎಲ್ ಎ ಅವ್ರದ್ದು ಪಾಲುದಾರಿಕೆನೂ ಇಲ್ಲ, ಎಮ್ ಎಲ್ ಅವರು ಮಾಡ್ತಾ ಇಲ್ಲ, ನಾವೇ ಮಾಡ್ತಾ ಇರೋದು ಅಂತಕ್ಕಂಥದ್ದನ್ನ ಅವರು ಕೈಲೂ ಪ್ರಮಾಣ ಮಾಡಿಸ್ತೀನಿ. ಶ್ರೀನಿವಾಸ ಮೂರ್ತಿ ಅವರಿಗೆ ಆತ್ಮಸಾಕ್ಷಿ ಅನ್ನೋದೇನಿದ್ರೆ, ಈ ದೇವ್ರ ಮೇಲೆ ನಂಬಿಕೆ ಏನಾದ್ರೂ ಇದ್ರೆ, ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಜನತೆ ಮೇಲೆ ಗೌರವ ಇದ್ರೆ, ಅಭಿಮಾನ ಇದ್ರೆ, ಪ್ರೀತಿ ಇದ್ರೆ, ಇನ್ನೊಂದು ವಾರದೊಳಗಡೆ ಅವರು ದಿನಾಂಕ ನಿಗದಿ ಮಾಡಲಿ, ನಾನು ಧರ್ಮಸ್ಥಳಕ್ಕೆ ಬರ್ತೀನಿ, ಪ್ರಮಾಣ ಮಾಡ್ತೀನಿ. ನಾನು ಯಾವ ಇಲ್ಲಿ ಇಲ್ಲಿ ನಡೀತಾ ಇರ್ತಕ್ಕಂಥ ರಸ್ತೆಗಳನ್ನ ನಾನು ಕಾಂಟ್ರಾಕ್ಟನ್ನ ಸೊಂಡೆಕೊಪ್ಪ ರಸ್ತೆ ಆಗಲಿ, ತ್ಯಾಮಗೊಂಡು ರಸ್ತೆ ಆಗಲಿ, ಅವ್ರು ಯಾವ ರಸ್ತೆ ಹೇಳೋರು ಆ ರಸ್ತೆ ನಾನು ಕಾಂಟ್ರಾಕ್ಟ್ ನಾನು ಮಾಡ್ತಾ ಇಲ್ಲ ಅಂತ ಮಾಡ್ತೀನಿ. ಮತ್ತೆ ಕಾಂಟ್ರಾಕ್ಟರ್ನು ಅವರೇ ಮಾಡ್ತಾ, ಅವ್ರು ಮಾಡ್ತಾ ಇದ್ರೆ ಅವ್ರು ಮಾಡ್ತಾವ್ರೆ ಅಂತ ಪ್ರಮಾಣ ಮಾಡ್ಲಿ, ಅವ್ರು ಮಾಡ್ತಾ ಇಲ್ಲ ಅಂತ ಅಂದ್ರೆ ನಾ ಮಾಡ್ತಾ ಇಲ್ಲ ಎಮ್ ಎಲ್ ಎರ್ದು ಅಂತ ಹೇಳಿ. ಈ ತರದ್ದು ಪಾಪ ಅವ್ರಿಗೆ ತೀವ್ರವಾದಂತ ಇದಕ್ಕೆ ಬಿದ್ದೋಗೋರು ಅವರು. ಏನೋ ಒಂದು ಏನ್ ಹೇಳ್ತಾರೆ.